Shanthala kitchen. ಈ ದಿನ ನಾವು ರವೆ ಉಂಡೆನ ಮಾಡೋಣ. ಈಗ ನವರಾತ್ರಿ ಸೀಸನ್ ಆಗಿರೋದ್ರಿಂದ ಹಬ್ಬಗಳಲ್ಲಿ ಡೈಲಿ ಕೆಲವೊಮ್ಮೆ ಸ್ವೀಟ್ಗಳನ್ನ ಮಾಡ್ತಾ ಇರ್ತಾರೆ, ಮಕ್ಕಳಿಗೆ ಹಂಚ್ತಾ ಇರ್ತಾರೆ. ಆಮೇಲೆ ಮಕ್ಕಳು ಕೂಡ ಮನೇಲಿರ್ತಾರೆ ರಜದಲ್ಲಿ, ಅವರು ಕೂಡ ಏನಾದ್ರು ಕೇಳಿದಾಗ ಈ ರೀತಿ ವೆರೈಟಿಯಾಗಿ ಏನಾದರೂ ಮಾಡಿ ಕೊಡಬಹುದು. ಈಗ ನಾನು ಅದಕ್ಕೆ ರವೆ ಉಂಡೆನ ಮಾಡೋದಕ್ಕೆ ನಾನು ಇಲ್ಲಿ ಅರ್ಧ ಕಾಯಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳನ್ನ ತೊಗೊಂಡಿರೋದು. ಮತ್ತು ಇಲ್ಲಿ 1/4 kg ರವೆ ತೊಗೊಂಡಿದ್ದೀನಿ, ಇದು ಮೀಡಿಯಮ್ ರವೆ. ಮತ್ತು ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪ, ಜೊತೆಗೆ ಕಾಮನ್ನಾಗಿ ಸ್ವಲ್ಪ ಡ್ರೈ ಫ್ರೂಟ್ಸು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಪಿಸ್ತಾ. ನೋಡಿ, ಒಲೆ ಆನ್ ಮಾಡಿ ಅದರ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆನೇ ಒಲೆ ಮೇಲೆ ಇಡಿ. ಈಗ ಅದಕ್ಕೆ ನಾನು ರವೆನ ಹಾಕ್ತಾಯಿದ್ದೀನಿ. ಈಗ ರವೆನ ಸಣ್ಣೂರಿನಲ್ಲಿ ಸ್ವಲ್ಪ ರವೆನ ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಹಾಕಿ ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಗಮ್ಮನ ತನಕ ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ರವೆ ಸ್ವಲ್ಪ ಕಲರು ಚೇಂಜ್ ಆಗಿದೆ, ಸ್ವಲ್ಪ ಗಮ್ಮಂತ ಸುವಾಸನೆ ಕೂಡ ಬರ್ತಾಯಿದೆ. ಈಗ ಅದಕ್ಕೆ ಮಧ್ಯೆ ಸ್ವಲ್ಪ ಗ್ಯಾಪ್ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸೋಣ. ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಈಗ ತುಪ್ಪ ಸ್ವಲ್ಪ ಕರಗಲಿ. ಅದಕ್ಕೆ ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಕಟ್ ಮಾಡ್ಕೊಂಡಿರುವಂಥ ಗೋಡಂಬಿ ಮತ್ತು ಸ್ವಲ್ಪ ಪಿಸ್ತಾ, ಇಷ್ಟನ್ನು ಕೂಡ ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ರವೆ ಜೊತೆಗೆ ಸ್ವಲ್ಪ ಹೊಂದಿಸ್ಕೊಂಡು ಹುರ್ಕೊಳ್ಳೋಣ. ಏನೂ ತೊಂದರೆ ಇಲ್ಲ, ಸಪ್ರೇಟಾಗಿ ಏನು ಹುರಿ ಅಂತ ಅವಶ್ಯಕತೆ ಇಲ್ಲ. ರವೆ ಜೊತೆಗೆ ಅದು ಕೂಡ ಸ್ವಲ್ಪ ಫ್ರೈ ಆಗುತ್ತೆ. ನೋಡಿ, ರವೆ ಸ್ವಲ್ಪ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಹಾಕಿದ್ವಲ್ಲ ಅದು ಸ್ವಲ್ಪ ಫ್ರೈ ಆಗಿದೆ. ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ರವೆ ಇದೆ ಅಂತ. ಈಗ ಇದಕ್ಕೆ ನಾವು ಕಾಯಿ ತೊಗೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿ ಇದನ್ನು ಕೂಡ ಈಗ ಹುರ್ಕೊಳ್ಳೋಣ. ಕಾಯಿ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಈ ರೀತಿ ಹುರ್ಕೊಳ್ಳೋಣ. ನೋಡಿ, ತೆಂಗಿನಕಾಯಿ ಹಾಕಿದ್ವಲ್ಲ, ಹಸಿ ತೆಂಗಿನಕಾಯಿ, ಅದನ್ನು ಕೂಡ ಹುರಿದಿದ್ದೀವಿ. ಈ ರೀತಿ ಎಲ್ಲ ಈಗ ಹೊಂದ್ಕೊಂಡಿದೆ. ಈಗ ಅದಕ್ಕೆ ಸಕ್ಕರೆನ ಆ್ಯಡ್ ಮಾಡೋಣ.
ಈಗ ಸಕ್ಕರೆ ಕರಗಿ ಸ್ವಲ್ಪ ಅದು ಹೊಂದ್ಕೊಳ್ಬೇಕು. ಈಗ ಅದನ್ನು ಕೂಡ ಈ ರೀತಿ ಎಲ್ಲ ಮಿಕ್ಸ್ ಆಗೋ ರೀತಿ ಹುರಿಯೋಣ. ಆಗ ಸಕ್ಕರೆ ಕರಗಿ ಸ್ವಲ್ಪ ಅದು ಲಿಕ್ವಿಡ್ ಆಗುತ್ತೆ, ಅಂದರೆ ಪೂರ್ತಿ ಆಗೋದಿಲ್ಲ, ಸ್ವಲ್ಪ ಆಗುತ್ತೆ. ಆಗ ಅದನ್ನು ಹುರಿಯೋಣ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಇಲ್ಲದೆ ಸಣ್ಣ ಉರಿ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ನಿಧಾನವಾಗಿ ತಳ ಹತ್ತದೇ ರೀತಿ ಹುರಿಯಿರಿ. ಈಗ ಅದಕ್ಕೆ ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡೋಣ. ಜೊತೆಗೆ ಮೊದಲು ಒಂದು ಸ್ಪೂನ್ ತುಪ್ಪ ಹಾಕಿದ್ದೆ, ಈಗ ಇನ್ನೊಂದು ಸ್ಪೂನ್ ತುಪ್ಪ ಸೇರಿಸೋಣ. ತುಪ್ಪ ಹೆಚ್ಚು ಏನು ಬೇಡ, ಸ್ವಲ್ಪ ಹಾಕಿದ್ರೆ ನಡೆಯುತ್ತೆ. ಈಗ ಎಲ್ಲ ಮಿಕ್ಸ್ ಆಗೋ ರೀತಿ ಇನ್ನು ಸ್ವಲ್ಪ ಕೈ ಆಡಿಸೋಣ. ನೋಡಿ, ಈಗ ಎಲ್ಲ ಹೊಂದ್ಕೊಂಡು ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಲೈಟಾಗಿ ಹಾಲನ್ನ ಸೇರಿಸ್ತೀನಿ, ಸ್ವಲ್ಪ ಹಾಕ್ತೀನಿ. ಈಗ ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಉಂಡೆ ಕಟ್ಟೋಕ್ಕೆ ಬರಲಿ ಅಂತ ಹಾಲು ಹಾಕ್ತೆ. ಕೆಲವರು ಕಾಯಿ ಒಡೆದಿರ್ತಾರಲ್ಲ, ಅದರಲ್ಲಿ ಬರುವಂಥ ಎಳ್ನೀರನ್ನ ಯೂಸ್ ಮಾಡ್ತಾರೆ. ಎಳ್ನೀರನ್ನ ಹಾಕಿದ್ರೆ ಇದು ಒಂದು 4-5 ದಿವಸ ಇಟ್ಟರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ ಸ್ವಲ್ಪ ಒಂದೆರಡು 3-4 ಸ್ಪೂನಷ್ಟು ಹಾಲನ್ನ ಸೇರಿಸಿದ್ದೀನಿ. ಈಗ ಇನ್ನೊಂದು 2 ನಿಮಿಷ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ಆಲ್ರೆಡಿ ಬಣ್ಣ ಚೇಂಜಾಗಿ ಚೆನ್ನಾಗಿ ಆಗ್ತಾಯಿದೆ. ನೋಡಿ, ರವೆ ಉಂಡೆ ಎಲ್ಲ ರೆಡಿಯಾಗಿದೆ. ಅಂದರೆ ಉಂಡೆ ರೆಡಿಯಾಗಿಲ್ಲ, ರವೆ ಉಂಡೆ ಮಾಡೋದಕ್ಕೆ ಎಲ್ಲ ಸಿದ್ಧವಾಗಿದೆ. ಈಗ ಒಲೆನ ಆಫ್ ಮಾಡ್ತಾಯಿದ್ದೀನಿ. ಈಗ ಇದು ಒಂದೆರಡು ನಿಮಿಷ ಸ್ವಲ್ಪ ಆರಲಿ, ಆಮೇಲೆ ಉಂಡೆ ಕಟ್ಟೋಣ.
ಅಷ್ಟೇ.
ನೋಡಿ, ಇದು ಆರಿ ಎಲ್ಲ ರೆಡಿಯಾಗಿದೆ, ಹೊಂದ್ಕೊಂಡಿದ್ದೆ. ಈಗ ಇದನ್ನು ಉಂಡೆ ಕಟ್ಟೋಣ. ಎಲ್ಲ ಇನ್ನೊಂದು ಸರಿ ಮಿಕ್ಸ್ ಮಾಡಿ. ಕೈಗೆ ಸ್ವಲ್ಪ ಹೀಗೆ ಹಾಲನ್ನ ಹಚ್ಕೊಂಡು, ತುಪ್ಪನಾದರೂ ಹಚ್ಕೊಳ್ಬೋದು ಅಥವಾ ಹಾಲನ್ನಾದರೂ ಹಚ್ಕೊಳ್ಬೋದು. ಈ ರೀತಿ ಉಂಡೆನ ಕಟ್ಟೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ನೋಡಿ ಮಾಡ್ಕೊಳ್ಳಿ. ನೋಡಿ, ದ್ರಾಕ್ಷಿಗಳು ಬೀಳ್ತಾ ಇದೆ.
ಈಗ ಅದೇ ರೀತಿ ಎಲ್ಲನೂ ಉಂಡೆ ಕಟ್ಕೊಳ್ಳೋಣ. ರವೆ ಉಂಡೆ ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಪುಟ್ಟದೊಂದು ಲೈಕನ್ನು ನೀಡಿ. ಆಗ ನಮಗೂ ಕೂಡ ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಹಾಕೋದಕ್ಕೆ ನಮಗೂ ಕೂಡ ಇಂಟ್ರೆಸ್ಟ್ ಆಗುತ್ತೆ. ಮತ್ತು ನನ್ನ ಈ ವಿಡಿಯೋಗಳನ್ನು ನೋಡಿ, ಮುಖ್ಯವಾಗಿ ಪೂರ್ತಿ ವಿಡಿಯೋಗಳನ್ನು ನೋಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. Okay, thank you for my video watching.